Jnaana Lahariಯ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನಾವು ವಾದ್ಯಗಳು ಅಧ್ಯಯನ ಓದಿದ್ದೀವಿ. ಈಗ ಅದರ ಪ್ರಶ್ನೆಗಳನ್ನು ನೋಡೋಣ. ಉತ್ತರಿಸಿ. ಮೊದಲಿಗೆ ಸಂಗೀತ ವಾದ್ಯಗಳನ್ನು ಎಷ್ಟು ವಿಧವಾಗಿ ವಿಂಗಡಿಸಿದ್ದಾರೆ, ಅವುಗಳ ಹೆಸರನ್ನು ಒಂದೊಂದು ಉದಾಹರಣೆಯೊಂದಿಗೆ ತಿಳಿಸಿ. ಇದು 10 ಮಾರ್ಕ್ಸ್ ಇದೆ. ಸಂಗೀತ ವಾದ್ಯಗಳನ್ನು ಎಷ್ಟು ವಿಧವಾಗಿ ವಿಂಗಡಿಸಿದ್ದಾರೆ, ಅವುಗಳನ್ನು ಹೆಸರನ್ನು ಒಂದೊಂದು ಉದಾಹರಣೆಯೊಂದಿಗೆ ತಿಳಿಸಬೇಕು. ಮುಂದಿನ ಪ್ರಶ್ನೆ, ಕೆಳಗಿನವುಗಳಿಗೆ ಒಂದು ಉದಾಹರಣೆ ಬರೆಯಿರಿ. 2 ಅವನದ್ಧ ವಾದ್ಯಗಳು, 2 ಸುಶಿರ ವಾದ್ಯಗಳು, ಶ್ರುತಿಗಾಗಿ ಉಪಯೋಗಿಸುವ 2 ವಾದ್ಯಗಳು. ಇಷ್ಟು ಏನು ಈ ಮೂರಿದೆ, ABC ಅಂತ ಇದೆ. ಅದಕ್ಕೆ ನೀವು ಒಂದೊಂದು ಉದಾಹರಣೆಯನ್ನು ಬರಿಬೇಕು. ಮೂರನೇ ಪ್ರಶ್ನೆ, ಕಮಾನಿನಿಂದ ನುಡಿಸುವಂತಹ ವಾದ್ಯ ಯಾವುದು? ನಾಲ್ಕನೇದು, ಗಾಳಿಯನ್ನು ಊದಿ ಅಥವಾ ಒತ್ತಿ ನುಡಿಸುವ ವಾದ್ಯಕ್ಕೆ ಏನೆನ್ನುತ್ತಾರೆ? ಐದನೇ ಪ್ರಶ್ನೆ, ಜಲವಾದ್ಯ ಎಂದರೇನು? ಆರನೇ ಪ್ರಶ್ನೆ, ಘನವಾದ್ಯ ಎಂದರೇನು? ಏಳನೇ ಪ್ರಶ್ನೆ, ತತವಾದ್ಯದ ಪ್ರಭೇದಗಳು ಯಾವುವು? ಎಂಟನೇದು, ಪಾಶ್ಚಾತ್ಯ ಸಂಗೀತದಿಂದ ಅಳವಡಿಸಿಕೊಂಡ 2 ವಾದ್ಯಗಳನ್ನು ಹೆಸರಿಸಿ. ಒಂಬತ್ತನೇ ಪ್ರಶ್ನೆ, 2 ತಾಳವಾದ್ಯಗಳನ್ನು ಹೆಸರಿಸಿ. ಹತ್ತನೇದು, ಸಂಗೀತ ವಾದ್ಯವನ್ನು ನುಡಿಸುವ ಕ್ರಮವನ್ನು ತಿಳಿಸಿ. ವಾದ್ಯಗಳು ವೀಣೆ, ಪಿಟೀಲು, ಕೊಳಲು. 11ನೇ ಪ್ರಶ್ನೆ, ವಾದ್ಯಗಳ ವರ್ಗೀಕರಣವನ್ನು ಒಂದು ಉದಾಹರಣೆಯೊಂದಿಗೆ ವಿವರಿಸಿ. 12ನೇ ಪ್ರಶ್ನೆ, ಒಂದು ಉದಾಹರಣೆಯೊಂದಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ತತವಾದ್ಯ, ಸುಶಿರವಾದ್ಯ, ಅವನದ್ಧವಾದ್ಯ, ಘನವಾದ್ಯ, ಜಲವಾದ್ಯ. ಇವಕ್ಕೆಲ್ಲಕ್ಕೂ ಒಂದೊಂದು ಉದಾಹರಣೆ ಕೊಡಬೇಕಷ್ಟೆ. ಇದಿಷ್ಟು ಉತ್ತರಿಸಿ ಆದರೆ ಈಗ ವ್ಯತ್ಯಾಸವನ್ನು ಬರೆಯಿರಿ. ತಂತಿವಾದ್ಯ ಮತ್ತು ಸುಶಿರವಾದ್ಯ. ನಾನು ನಿಮಗೆ ಈಗ ಬಹಳಷ್ಟು ಸಲ ಹೇಳಿದ್ದೀನಿ, ವ್ಯತ್ಯಾಸ ಅಂತ ಬಂದಾಗ ಮಧ್ಯೆ ಒಂದು ಗೆರೆ ಎಳೀರಿ. ಒಂದು ಕಡೆ ಒಂದು, ಈಗ ತಂತಿವಾದ್ಯ ಒಂದು ಕಡೆ ಇದ್ದರೆ ಇನ್ನೊಂದು ಕಡೆ ಸುಶಿರವಾದ್ಯ ಅಂತ ಹಾಕಿ ಎರಡರ ವ್ಯತ್ಯಾಸವನ್ನು ಬರಿತಾ ಹೋಗ್ರಿ. ಎರಡನೇ ಪ್ರಶ್ನೆ, ವೀಣೆ ಮತ್ತು ತಂಬೂರಿ ವ್ಯತ್ಯಾಸ ಬರಿಬೇಕು. ಮೂರನೇದು ತತ ಮತ್ತು ಅವನದ್ಧ. ಇದು ಮೂರು ಕ್ವೆಶನ್ ಪೇಪರ್ಗಳಲ್ಲಿ ಬಂದಿರುವಂಥದ್ದು. ಈಗ ಬಿಟ್ಟ ಸ್ಥಳಕ್ಕೆ ಹೋಗೋಣ. ನಾಗಸ್ವರವನ್ನು ಡ್ಯಾಶ್ ಎಂದು ಪರಿಗಣಿಸಲಾಗಿದೆ. ಇಲ್ಲಿ 3 ಆಪ್ಷನ್ ಕೊಟ್ಟಿದ್ದಾರೆ: ತತವಾದ್ಯ, ಗೋಟುವಾದ್ಯ, ಪಕ್ಕವಾದ್ಯ, ನಾಲ್ಕನೇದು ಮಂಗಳವಾದ್ಯ. 4 ಆಪ್ಷನ್ ಇದೆ. ಮುಂದಿನದ್ದು, ನಾಗಸ್ವರ ಡ್ಯಾಶ್ ಗುಂಪಿಗೆ ಸೇರಿದೆ. ಇದು ಕೂಡ ಒಂದು ಅದೇ ರೀತಿಯಾದ ಪ್ರಶ್ನೆ. ಆಪ್ಷನ್ಸ್ ಏನಿದೆ, ಮಂಗಳವಾದ್ಯ, ಸುಶಿರವಾದ್ಯ, ಘನವಾದ್ಯ ಅಂತ ಆಪ್ಷನ್ಸ್ ಇದೆ. ನಂತರ ಗೋಟುವಾದ್ಯವು ಒಂದು ಡ್ಯಾಶ್ ವಾದ್ಯದ ಉದಾಹರಣೆಯಾಗಿದೆ. ಆಪ್ಷನ್ಸ್ ಇದೆ ಅವನದ್ಧ, ಘನ, ಸುಶಿರ, ತತವಾದ್ಯ. ಇಷ್ಟು ಆಪ್ಷನ್ಸ್ ಇರೋವಂತಹ ಒಂದು ಬಿಟ್ಟ ಸ್ಥಳ ಆದರೆ ಆಪ್ಷನ್ ಇಲ್ದಲೇ ಇರುವಂಥದ್ದಕ್ಕೆ ಹೋಗೋಣ. ವೀಣೆಯು ಡ್ಯಾಶ್ ವಾದ್ಯದ ಗುಂಪಿಗೆ ಸೇರಿದೆ. ಮುಂದಿನದ್ದು ಕೊಳಲು ಡ್ಯಾಶ್ ವಾದ್ಯದ ಗುಂಪಿಗೆ ಸೇರಿದೆ. ಮುಂದಿನದ್ದು ವೀಣೆಯಲ್ಲಿ ಸಾಮಾನ್ಯವಾಗಿ ಡ್ಯಾಶ್ ತಂತಿಗಳಿರುತ್ತವೆ. ಮುಂದಿನದ್ದು ತಂಬೂರಿಯನ್ನು ಡ್ಯಾಶ್ಗಾಗಿ ಉಪಯೋಗಿಸುತ್ತಾರೆ. ಅದರ ನಂತರ ಬರುವಂಥ ಒಂದು ಬಿಟ್ಟ ಸ್ಥಳ, ಸುಶಿರ ವಾದ್ಯದ ಗುಂಪಿಗೆ ಸೇರುವ ವಾದ್ಯ ಡ್ಯಾಶ್. ಇದಿಷ್ಟು ಬಿಟ್ಟ ಸ್ಥಳ ಕ್ವೆಶನ್ ಪೇಪರ್ಗಳಲ್ಲಿ ಬಂದಿರುವಂತಹ ಬಿಟ್ಟ ಸ್ಥಳ. ಈಗ ಗುಂಪಿಗೆ ಸೇರದ ಪದವನ್ನು ನೋಡೋಣ. ಒಂದನೇದು ಮೃದಂಗ, ತಬಲ, ಖಂಜಿರ, ನಗಾರಿ, ಡೋಲು, ಕ್ಲಾರಿಯೋನೆಟ್. ಯಾವುದು ಗುಂಪಿಗೆ ಸೇರೋದಿಲ್ಲ ಅಂತ ಬರಿಬೇಕು. ಎರಡನೇದು ಕೊಳಲು, ನಾಗಸ್ವರ, ಕ್ಲಾರಿಯೋನೆಟ್, ಪಿಟೀಲು, ಸ್ಯಾಕ್ಸೋಫೋನ್. ಮೂರನೇದು ವೀಣೆ, ಪಿಟೀಲು, ಗೋಟುವಾದ್ಯ, ನಾಗಸ್ವರ, ಮ್ಯಾಂಡಲಿನ್. ನಾಲ್ಕನೇದು ವೀಣೆ, ಮುಖವೀಣೆ, ಗೋಟುವಾದ್ಯ, ತಂಬೂರಿ, ಪಿಟೀಲು. ಹಾಗೆ ಐದನೇದು ತಂಬೂರಿ, ವೀಣೆ, ತಬಲ, ಹಾರ್ಮೋನಿಯಂ. ಆರನೇದು ತಂಬೂರಿ, ವೀಣೆ, ಪಿಟೀಲು, ಘಟ. ಈ ರೀತಿ ಹಲವಾರು ಇತ್ತು. ನಾನು ಅದರಲ್ಲಿ ಯಾವುದಷ್ಟು ಅಂದರೆ ಡಿಫ್ರೆಂಟ್ ಇದೆ ಸ್ವಲ್ಪನಾದರೂ ಅನ್ನೋದನ್ನು ನೋಡಿ ಅದನ್ನಷ್ಟೇ ನಿಮಗೆ ಹೇಳಿದ್ದೀನಿ. ನಂತರದ್ದು ಸರಿಪಡಿಸಿ ಬರೆಯಿರಿ. ಕೆಲವೊಂದಕ್ಕೆ ಗೆರೆ ಎಳೆದಿದ್ದಾರೆ. ಗೆರೆ ಎಳೆದಿರೋದು ಆ ಪದವನ್ನು ಮಾತ್ರ ಸರಿ ಮಾಡಬೇಕು. ಗೆರೆ ಎಳೆದಿಲ್ಲ ಅಂದರೆ ಅಲ್ಲಿ ನೀವು ಯಾವುದನ್ನು ಸರಿ ಮಾಡಬಹುದು ನೋಡಿ ಸರಿಪಡಿಸಿ. ಈಗ ಒಂದನೇದು ವೀಣೆಯನ್ನು ಕಮಾನಿನಿಂದ ನುಡಿಸುತ್ತಾರೆ, ಸರಿಪಡಿಸಿ ಬರಿಬೇಕು. ಎರಡನೇದು ಚರ್ಮದಿಂದ ಕೂಡಿರುವ ವಾದ್ಯ ವೀಣೆ. ಅದಕ್ಕೆ ವೀಣೆ ಅನ್ನೋದಕ್ಕೆ ಡ್ಯಾಶ್ ಹಾಕಿದ್ದಾರೆ, ಅದನ್ನೇ ನೀವು ಬದಲಾಯಿಸಬೇಕು. ಶ್ರುತಿಗೆ ಕೊಳಲನ್ನು ಬಳಸುತ್ತಾರೆ. ಇಲ್ಲಿ ಕೊಳಲನ್ನು ಅನ್ನೋದಕ್ಕೆ ಒಂದು ಅಂಡರ್ಲೈನ್ ಮಾಡಿದ್ದಾರೆ, ಅದನ್ನೇ ನೀವು ಬದಲಾಯಿಸಬೇಕು. ಈಗ ಸರಿ ತಪ್ಪು ತಿಳಿಸಿ. ಒತ್ತಿ ನುಡಿಸುವ ವಾದ್ಯ ಹಾರ್ಮೋನಿಯಂ. ಒತ್ತಿ ನುಡಿಸುವ ವಾದ್ಯ ಹಾರ್ಮೋನಿಯಂ. ಸರಿನೋ ತಪ್ಪು ಅಷ್ಟೇ ಹೇಳಬೇಕು.
ಎರಡನೇದು, ವೀಣೆಯು ಸುಶಿರವಾದ್ಯದ ಗುಂಪಿಗೆ ಸೇರಿದೆ. ಮೂರನೇದು, ಕ್ಲಾರಿಯೋನೆಟ್ ಸುಶಿರವಾದ್ಯದ ಗುಂಪಿಗೆ ಸೇರಿದೆ. ನಾಲ್ಕನೇದು, ಜಲತರಂಗ ಒಂದು ಜಲವಾದ್ಯವಾಗಿದೆ. ಇದಿಷ್ಟು ಸರಿ ತಪ್ಪು ತಿಳಿಸಿ. ಒಂದೆರಡು ಪ್ರಶ್ನೆಗಳು ಬಿಟ್ಟು ಹೋಗಿತ್ತು, ಅದೊಂದೆರಡು ಪ್ರಶ್ನೆಗಳನ್ನು ಹೇಳ್ತೀನಿ. ಘನವಾದ್ಯದ ಬಗ್ಗೆ ಸಂಕ್ಷಿಪ್ತವಾಗಿ ಉದಾಹರಣೆ ಸಹಿತ ವಿವರಿಸಿ ಅಂತ ಒಂದು ಪ್ರಶ್ನೆ ಇದೆ. ಅದೇ ರೀತಿ ನೀರಿನಿಂದ ನಾದವನ್ನು ಉತ್ಪತ್ತಿ ಮಾಡುವಂತಹ ವಾದ್ಯದ ಹೆಸರೇನು? ಇದೊಂದೆರಡು ಪ್ರಶ್ನೆಗಳು ಆಮೇಲೆ ನನಗೆ ಸಿಕ್ತು, ಅದನ್ನು ಈಗ ನಾನು ಹೇಳಿದ್ದೀನಿ. ಇದಿಷ್ಟಕ್ಕೆ ಉತ್ತರಿಸುವ ಪ್ರಯತ್ನವನ್ನು ಮಾಡಿ. ಉತ್ತರಗಳೊಂದಿಗೆ ನಾನು ಮುಂದಿನ ಒಂದು ಸಂಚಿಕೆಯಲ್ಲಿ ಬರ್ತೀನಿ. ನಮಸ್ಕಾರ.